ಕುಮಟಾ ತಾಲೂಕಿನ ಬಾಡದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸುವ ಮೂಲಕ ಪ್ರೋತ್ಸಾಹಿಸಲಾಯಿತು. ಗ್ರಾಮೀಣ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡುತ್ತಿರುವ ಮತ್ತು ಸಾವಿರಾರು ಬಡ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕುಮಟಾ ತಾಲೂಕಿನ ಬಾಡದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಸಿಇಟಿ ನೀಟ್ ಕೊಠಡಿಯನ್ನ ನಿವೃತ್ತ ಉಪನ್ಯಾಸಕ ಹೊನ್ನಪ್ಪಯ್ಯ ಎಸ್ ಗುನಗ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಕಾಲೇಜಿಗೆ ಬರುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿರುವುದು ಹೆಮ್ಮೆಯ ಸಂಗತಿ. ಪ್ರಾಂಶುಪಾಲ ಮೋಹನ್ ನಾಯ್ಕ್ ನೇತೃತ್ವದ ಉಪನ್ಯಾಸಕ ವೃಂದ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದರಿಂದಲೇ ಕಾಲೇಜಿನ ಶೈಕ್ಷಣಿಕ ಸಾಧನೆ ಪ್ರಗತಿಯಲ್ಲಿದೆ. ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಉಪನ್ಯಾಸಕ ವೃಂದ ಪ್ರೋತ್ಸಾಹಧನ ನೀಡುತ್ತಿರುವುದು ಇತರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುವಂತಾಗಿದೆ ಎಂದರು.
ಇಂತಹ ಒಂದು ಹಳ್ಳಿಯ ಪರಿಸರದಲ್ಲಿರುವಂತಹ ಈ ಕಾಲೇಜಿನಲ್ಲಿ ನೋಡುವುದಕ್ಕೆ ಕೆಲವರು ಮುಖ ನೋಡಿದ್ರೆ face is index of mind ಅಂತಾರೆ, ತುಂಬಾ ಮುಗ್ಧರಾಗಿದ್ದಾರೆ, ಪಾಪ ಅನ್ನುವಂತ ಹುಡುಗ ಹುಡುಗಿದ್ದಾರೆ. ಆದ್ರೆ ನಿಮ್ಮ ಒಳಗಿರುವಂತ ಹುದುಗಿರುವಂತ ಈ ಪ್ರತಿಭೆ ಇಷ್ಟು ಪ್ರಚಂಡ ಪ್ರತಿಭೆ ಇದೆ ಅಂತಂದ್ರೆ ಅದು ನಂಬೋದಕ್ಕೆ ಸಾಧ್ಯ ಇಲ್ಲ. ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಶಾಲಾ ಕಾಲೇಜು ದಿನಗಳಲ್ಲಿ ವಿದ್ಯಾರ್ಥಿಗಳಾಗಿರುವಾಗ ಸ್ಟೇಜ್ ಮೇಲೆ ಬಂದು ಒಂದು ಬಹುಮಾನವನ್ನು ಪಡೆದುಕೊಳ್ಳೋದಂತಂದ್ರೆ ಅದು ಅವರ ಬದುಕಿನ ಒಂದು ಅವಿಸ್ಮರಣೀಯವಾಗಿರುವಂತ ದಿನ ಅದು. ನೀವು ಮುಂದೆ ಯಾವ್ಯಾವುದೋ ಕ್ಷೇತ್ರಕ್ಕೆ ಹೋಗ್ತೀರಾ, ಯಾವ್ಯಾವುದೋ ಸಾಧನೆಯನ್ನು ಮಾಡ್ಬೋದು ನೀವು. ಯಾಕೆ ಸಾಧನೆ ಮಾಡುವಂತ ಎಲ್ಲ ತಾಕತ್ತು ನಿಮ್ಗಿದೆ. ಆವಾಗ ಮುಂದೊಂದು ದಿನ ನೀವು ನಿಮ್ಮ ಹಳೆಯ ದಿನಗಳನ್ನ ನೆನಪಿಸಿಕೊಂಡಾಗ ಈ ದಿನಗಳ ನೆನಪು ಕೊಡುವಂತಹ ಖುಷಿ ಇದೆಯಲ್ಲ, ಅದು ಬಹುಶಃ ಬೇರೆ ಯಾವುದರಿಂದ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಶಿಕ್ಷಣ ಅನ್ನೋದು ಮೂಲ ಉದ್ದೇಶನೇ ಅದು. Education has to perform two major functions. First, it should enlighten your understanding. Second, it should enrich your character ಅಂತ. ಶಿಕ್ಷಣ ಅನ್ನೋದು ಕೇವಲ ನಿಮ್ಮ ಅರಿವಿನ ಕ್ಷಿತಿಜವನ್ನು ಹೆಚ್ಚಿಸುವುದು ಮಾತ್ರ ಅಲ್ಲ, ನಿಮ್ಮ ಚಾರಿತ್ರ್ಯ ವರ್ಧನೆ, ನಿಮ್ಮಲ್ಲಿ ಮೌಲ್ಯಗಳನ್ನ ಬಿತ್ತುವುದು ಅತ್ಯುತ್ತಮ. ಯಾಕಂದ್ರೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತಾರಲ್ಲ, ಈ ವ್ಯಕ್ತಿತ್ವವನ್ನ ವಿಕಸಿಸುವುದೇ ಶಿಕ್ಷಣದ ಮೂಲ ಗುರಿ. ಬಹುಶಃ ನೀವು ಈಗ ಅಂಕಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ಪಡೆದಿದ್ದೀರಿ. ನನಗೆ ಗೊತ್ತಿದೆ, ನಾನು ಬರೋಕ್ಕಿಂತ ಮೊದಲೇ ನಾನು ನೋಡಿದ್ದೀನಿ, ಇಲ್ಲಿ ಅತ್ಯಂತ ಪ್ರತಿಭಾವಂತರಾಗಿರುವಂತಹ ಉಪನ್ಯಾಸಕ ಮಿತ್ರರಿದ್ದ ನೋಡಿದ್ದೀನಿ, ನಾನು ಕೇಳಿದ್ದೀನಿ ಕೂಡ. ನೀವು ನಿಮ್ಮ ಈ ಶಿಕ್ಷಕರ ಒಂದು ತೊಡಗು, ಯಾಕಂದ್ರೆ ಈಗ ಕೆಲವು ಏನಾಗ್ತದೆ, ವಿದ್ಯಾರ್ಥಿಗಳು ಚೆನ್ನಾಗಿರ್ತಾರೆ, ಕೆಲವು ಕಡೆ ಶಿಕ್ಷಕರು ಆ ಮಟ್ಟದಲ್ಲಿ ಇರೋದಿಲ್ಲ. ಇಂಗ್ಲಿಷ್ ಒಂದು ಮಾತಿದೆ, a bad teacher always complains ಅಂತಾರೆ, an average teacher informs, a good teacher teaches, and the best teacher inspires ಅಂತಾರೆ. ಯಾರು ಇನ್ಸ್ಪೈರ್ ಮಾಡ್ತಾರೆ, ಯಾರು ಸ್ಫೂರ್ತಿಯನ್ನು ತುಂಬ್ತಾರೆ, ಅಂತ ಗುಣವುಳ್ಳಂತ ಶಿಕ್ಷಕರಿದ್ದರೆ ಅವರು ಆ ವಿದ್ಯಾಸಂಸ್ಥೆಗೆ ಒಂದು ಕಿರೀಟಪ್ರಾಯರು.
ಕಾಲೇಜಿನ ನಿವೃತ್ತ ಕನ್ನಡ ಉಪನ್ಯಾಸಕ ಸಂಜೀವ್ ನಾಯಕ್ ಹಾಗೂ ಹನುಮಂತಪೆಣ್ಣೆ ಸರ್ಕಾರಿ ಪಿಯು ಕಾಲೇಜಿನ ಉಪನ್ಯಾಸಕಿ ಮೀರಾ ಎಂ ಕಾಗಲ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು. ಮೊಬೈಲ್ ಬಳಕೆ ಕಡಿಮೆ ಮಾಡಿ ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಂಡು ಉತ್ತಮ ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತರುವಂತೆ ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜ್ ಪ್ರಾಂಶುಪಾಲರಾದ ಮೋಹನ್ ನಾಯ್ಕ್ ಅವರು ಮಾತನಾಡಿ, ಈಗಿನ ಸ್ಪರ್ಧಾತ್ಮಕ ಯುಗದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸ್ಪರ್ಧೆ ಬಹಳ ಕಠಿಣವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಅಧ್ಯಯನಶೀಲರಾದರೆ ಮಾತ್ರ ನಿರೀಕ್ಷಿತ ಅಂಕ ಪಡೆದು ಉತ್ತಮ ಸಾಧನೆ ಮಾಡಲು ಸಾಧ್ಯ. ಪಿಯುಸಿ ಫಲಿತಾಂಶದ ಮೇಲೆಯೇ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯ ನಿರ್ಧಾರವಾಗಲಿರುವುದರಿಂದ ವಿದ್ಯಾರ್ಥಿಗಳು ಈಗಿನಿಂದಲೇ ಪರೀಕ್ಷೆಗೆ ಸೂಕ್ತ ಸಿದ್ಧತೆ ಮಾಡಿಕೊಳ್ಳಬೇಕು. ಪಾಲಕರು ಕೂಡ ತಮ್ಮ ಮಕ್ಕಳ ಚಲನವಲನದ ಬಗ್ಗೆ ಗಮನಹರಿಸಿ ಶೈಕ್ಷಣಿಕ ಸಾಧನೆಗೆ ಪೂರಕ ಸಹಕಾರ ನೀಡಬೇಕು ಎಂದ ಅವರು, ಸಿಇಟಿ ಕೊಠಡಿ ನಿರ್ಮಾಣಕ್ಕೆ ನೆರವು ನೀಡಿದ ದಾನಿಗಳನ್ನು ಸ್ಮರಿಸಿ ಕೃತಜ್ಞತೆ ಸಲ್ಲಿಸಿದರು.
ಗಳಲ್ಲಿ ಒಂದು ಕಾಲೇಜುಗಳಲ್ಲಿ ಒಂದು ಸಮಸ್ಯೆ ಅಂದ್ರೆ, ನಿಮ್ಮಲ್ಲಿ ಸಿ ಇ ಟಿ ಕೋಚ್ ಇದೆಯಾ, ನೀಟ್ ಕೋಚ್ ಇದೆಯಾ, J J double E coach ಇದೆ ಕೇಳ್ತಾ ಇದ್ರು. ಈಗ ಸರ್ಕಾರವನ್ನು ಕೊಟ್ಟಿದೆ, ಆದ್ರೆ ಆ ಸರ್ಕಾರ ಕೊಟ್ಟದನ್ನ ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆ ನಾನು ದಿನೇಶ್ ನಾಯ್ಕರನ್ನ ಪ್ರಯತ್ನ ನೆನೆಸ್ಕೊಳ್ತೇನೆ. ಸುಮಾರು ಐವತ್ತು ಸಾವಿರದ ಎಲ್ ಇ ಡಿ ಇದು ಗೂಗಲ್ ಟಿವಿ ಕೊಟ್ಟಿದ್ದಾರೆ. ಹಾಗೆಯೇ ಆ ಒಂದು ಕೋಣೆಗಳನ್ನ ಅದು ಡಿಗ್ರಿ ಕಾಲೇಜಿನ ಇದರಲ್ಲಿತ್ತು. ಈಗ ನಮ್ಮ ತಾಪ ಬಂದ ಮೇಲೆ ಅದನ್ನ ಸುಂದರವಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ದಿವಾಕರ್ ನಾಯಕ್ ಕಾಗಲ ಸುಲಭ ಸಂಸ್ಥೆ ಅವರ ಸಂಸ್ಥೆಯವರನ್ನ ಕೇಳಿದಾಗ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿಗೆ ಹಣ ಕೊಟ್ಟು ಅದನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಂದು ನಾನು ಅಭಿಮಾನದಿಂದ ಹೇಳ್ಕೊಳ್ಳೋದಂದ್ರೆ, ನಮ್ಮ ಕಾಲೇಜಿನವರು ಕೂಡ ಹೇಳ್ಕೊಳ್ಳೋದಂದ್ರೆ, ನಮ್ಮ ಕಾಲೇಜು ಯಾವುದೇ ಕಾಲೇಜಿಗಿಂತ ವಿಜ್ಞಾನ ವಿಭಾಗದ ವಿಷಯದಲ್ಲಿ ಸಮರ್ಥ ಆಗಿದೆ, ಸದೃಢವಾಗಿದೆ. ಅದಕ್ಕೆ ನಮ್ಮ ಸಂಜೀವ್ ನಾಯಕ್ರವರು, ಸುಜಾತ ನಾಯಕ್ರವರು, ಆಮೇಲೆ ಪಾರ್ವತಿ ಪಟಗಾರವರು, ನಮ್ಮ ಎಲ್ಲರೂ ನೀಡಿದ್ದಲ್ಲದೆ ನಮ್ಮ ರೇವತಿ ನಾಯಕ್ರವರು ಕೂಡ ನಿನ್ನೆ ಬಂದು ನಂದು ಇದು ಕುರ್ಚಿಗೊಂದಿಷ್ಟು ಇರಬೇಕು ಅನ್ನುವ ವಿಶೇಷ ಮಮತೆಯಿಂದ ನಿನ್ನೆ ಅವರು ಕೂಡ ಕುರ್ಚಿ ತಗೊಳ್ಳಿ ಸರ್ ಅಂತ ಹೇಳಿದ್ದಾರೆ. ಹಾಗಾಗಿ ಇಂದು ನಲವತ್ತು ಕುರ್ಚಿಗಳು, ನಾಳೆ ಯಾರೇ ಬಂದು ಕೂತು ನಮ್ಗೆ ಸಮಸ್ಯೆ ಇಲ್ಲ, ಸ್ವಲ್ಪ ಕಂಪ್ಯೂಟರ್ದು ಇದೆ. ಹಾಗಾಗಿ ಎಷ್ಟೇ ವಿದ್ಯಾರ್ಥಿಗಳು ಬಂದರೂ ಒಂದು ಸಿ ಇ ಟಿ ಕ್ಲಾಸನ್ನು ಉತ್ತಮವಾಗಿ ನಡೆಸಲಿಕ್ಕೆ ನಾವು ಆದಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆಲ್ಲ ಉಪನ್ಯಾಸಕರ ಸಹಕಾರ ಇದೆ ಎಂದು ನಾವು ಸದೃಢ ಆಗಿದ್ದೇವೆ. ಯಾವುದೇ ವಿದ್ಯಾರ್ಥಿ ನಿಮ್ಮ ತಂಗಿಯನ್ನ, ನಿಮ್ಮ ತಮ್ಮಂದಿರನ್ನ, ಅಚ್ಚೆ ಮನೆ ಅಣ್ಣದಿರ ತಮ್ಮಂದಿರನ್ನ, ಈಚೆ ಮನೆ ತಂಗಿರನ್ನ ಯಾರೇ ಇರ್ಲಿ, ನೀವು ನಮ್ಮ ಕಾಲೇಜಿಗೆ ಸೇರಿಸಿ. ಯಾಕೆ ಕೇಳಿದ್ರೆ ಕುಮಟಾ ತಾಲೂಕಿನಲ್ಲಿರುವ ಎಲ್ಲಾ ಕಾಲೇಜುಗಳಂತೆ ಕಾಲೇಜುಗಳಲ್ಲಿ ನಮ್ಮ ಕಾಲೇಜು ಕೂಡ ಅತಿ ಉತ್ತಮವಾದ ಕಾಲೇಜು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತಾ ಇದೆ.
ಗುನುಗ ಅವರು ಹೇಳಿದ್ರು, ಮೊನ್ನೆ ಹೇಳಿದ್ದಾರೆ, ನಾವು ಹೇಗೆ ಬದುಕಬೇಕು ಅಂದ್ರೆ ದ್ವೇಷವಿಲ್ಲದೆ ಮನುಷ್ಯತೆಯಿಂದ, ಮಾನವೀಯತೆಯಿಂದ. ಮೊನ್ನೆ ಅವರು ಸಾಹಿತ್ಯ ಸಮ್ಮೇಳನದ ಒಂದೆರಡು ಮಾತು ಓದಿದ್ದ ನೆನಪು. ಮನುಷ್ಯ ಹೇಗೆ ಬದುಕಬೇಕಂದ್ರೆ ಯಾರ ಬಗ್ಗೆ ದ್ವೇಷ ಇಲ್ಲದೆ ಎಲ್ಲರೂ ನಮ್ಮವರು ಅಂತ ಹೇಳುವ ರೀತಿಯಲ್ಲಿ ನಾವು ಬದುಕಬೇಕು. ಅದಕ್ಕಾಗಿ ವಿದ್ಯಾರ್ಥಿಗಳೇ, ನಿಮ್ಮ ನೀವು ಸಮಾಜದಲ್ಲಿ ಪ್ರೀತಿಯಿಂದ ಬದುಕಿ.
ಈ ಸಂದರ್ಭದಲ್ಲಿ ನಿವೃತ್ತ ಉಪನ್ಯಾಸಕ ಹೊನ್ನಪ್ಪಯ್ಯ ಎಸ್ ಗುನ್ಘಾ ಅವರಿಗೆ ವಾರ್ಷಿಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ದತ್ತಿನಿಧಿ ನೀಡಿದ ಉಪನ್ಯಾಸಕರನ್ನ ಗೌರವಿಸಲಾಯಿತು. ಶೈಕ್ಷಣಿಕ ಸಾಧನೆ ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜ್ ಅಭಿವೃದ್ಧಿ ಸಮಿತಿ ಸದಸ್ಯ ಕೇಶವ್ ಪಟ್ಗಾರ್, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಶ್ರೇಯಸ್ ನಾಯ್ಕ್, ತನುಜಾ ಪಟ್ಗಾರ್ ಇತರರು ವೇದಿಕೆಯಲ್ಲಿದ್ದರು. ಹಿರಿಯ ಉಪನ್ಯಾಸಕ ಪರಮಾನಂದ ಹೆಗಡೆ ಸ್ವಾಗತಿಸಿದರು. ಉಪನ್ಯಾಸಕರಾದ ರೇವತಿ ನಾಯ್ಕ್ ವರದಿ ವಾಚಿಸಿದರು. ವಿಜಯ ಭಟ್ ನಿರೂಪಿಸಿದರು. ಶ್ವೇತಾ ನಾಯ್ಕ್ ವಂದಿಸಿದರು. ಸುಜಾತಾ ನಾಯ್ಕ್, ದತ್ತಾತ್ರೇಯ ಹೆಗಡೆ, ಸಂಗೀತ ಪಟ್ಗಾರ್, ಶ್ವೇತಾ ನಾಯ್ಕ್, ದೀಪ್ತಿ ನಾಯ್ಕ್ ಸಹಕರಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ನಡೆದ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara plus news, Kumta.